ಹೆಸರು ಸ್ವಾಮಿ ರಾಮಮೂರ್ತಿ ಗುರೂಜಿ, ಸರ್ವಧರ್ಮ ಶಾಂತಿಪೀಠ, ಸಿದ್ದಾಪುರ, PAVAGADAದಲ್ಲಿ ನೆಲೆಸಿದ್ದೀನಿ. ಕಾಳಿದಾಸ ಬಿಲ್ಡಿಂಗ್ನಲ್ಲಿ ನೆಲೆಸಿದ್ದೀನಿ. ನಿಮ್ಗೆ ಬೇಕಾದಲ್ಲಿ ಎಲ್ಲ ಅನೇಕ ವಸ್ತುಗಳು ಕೂಡ ಸಿಗಲು ಸಿಗುತ್ತಾ ಇದ್ದಾವೆ. ಕೋಲ್ಗೇಟ್ ವಿಸಿಬಲ್ ವೈಟು ಮತ್ತು ಕೂದಲ ಬ್ಲ್ಯಾಕ್ ಆಗೋಕ್ಕೆ ಶ್ಯಾಂಪು ಹಾಕ್ಕೊಂಡು ಬ್ಲ್ಯಾಕ್ ಆಗುತ್ತೆ. ಮತ್ತು ರೈಸ್ ಬ್ರೈನ್ ಆಯಿಲ್ ಸಿಗುತ್ತೆ, ಮತ್ತು ಮೀರಾ ಶ್ಯಾಂಪು ಮತ್ತು ಜಂಡು ಚ್ಯವನ್ಪ್ರಾಸು ಮತ್ತು ಶುಗರ್ ಪಂಚ ಪಂಚರಿಷ್ಟ ಮತ್ತು ಪಂಚಾರಿಷ್ಟ ಎಲ್ಲ ಅನೇಕ ಸಿಗ್ತಾ ಇದೆ. ಮತ್ತು ತಣ್ಣಗೆ ಇರೋಕ್ಕೆ ಬಿಸಿಲು ಕಾಲ ಇರೋದ್ರಿಂದ ಸೋವೇರ್ ಸೋವೇರ್ ಈ ಪೌಡ್ರ್ ಕೂಡ ಸಿಗುತ್ತೆ. ಆಯುರ್ವೇದ ಮತ್ತು ಕೇರಳ ಸ್ಯಾಂಡಿಲ್ಲು, ವಾಟಿಕಾ ಮತ್ತು ಪ್ಯಾರಾಚೂಟು ಮತ್ತು ಡಾಬರ್ ರೆಡ್ಡು ಡಾಬರ್ ರೆಡ್ಡು ಸಿಗ್ತಾ ಇದೆ. ನಮಸ್ಕಾರ. ವಿಷಯ ಏನಂದರೆ ಮುಖ್ಯ ಸೂಚನೆ, ಇದು ಬಂದಿದ್ದ ಲಾಭದಿಂದ ಬಡವರಿಗೆ ನಿರ್ಗತಿಕರಿಗೆ ನಾನು ಸಹಾಯ ಮಾಡ್ತಾ ಇದ್ದೀನಿ. ತಬ್ ತಬ್ ಬಂದು ತಗೋಬೇಕಂತ ನಾನು ಆಶಿಸ್ತಾ ಇದ್ದೀನಿ. ಓಂ ಶಾಂತಿ.
ಗುರುವಾರ ಕೈಗಾರಿಕಾ ಇಲಾಖೆ ವತಿಯಿಂದ ಕುಶಲಕರ್ಮಿಗಳಾದ ಕ್ಷೌರಿಕ, ದೋಬಿ, ಬಡಗಿ ಕಾರ್ಮಿಕರಿಗೆ ಉಚಿತ ಪರಿಕರಗಳನ್ನು ವಿತರಿಸಲಾಯಿತು. ಶಾಸಕರಾದ ಎಚ್.ವಿ. ವೆಂಕಟೇಶ್, ಮಾಜಿ ಸಚಿವರಾದ ವೆಂಕಟರಮಣಪ್ಪ ಮತ್ತು ಇಲಾಖೆಯ ಡಿಡಿ ಸುಮಾ ಮತ್ತು ಅಸಿಸ್ಟೆಂಟ್ ಡೈರೆಕ್ಟರ್ ತೇಜಸ್ವಿನಿ, ಐಇಒ ಅಶೋಕ್ ಕುಮಾರ್, ಸುಬ್ಬರಾಯಪ್ಪ ಮತ್ತು ಪುರಸಭಾ ಸದಸ್ಯರಾದಂಥ ಕಲ್ಪವೃಕ್ಷ ರವಿ ಸೇರಿದಂತೆ ತಾಲೂಕಿನ ಕಾಂಗ್ರೆಸ್ನ ಮುಖಂಡರುಗಳು ಹಾಜರಿದ್ದರು. ಗುರುವಾರ PAVAGADA ಪಟ್ಟಣದ ಗುರುಭವನ ಆಟದ ಮೈದಾನದಲ್ಲಿ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆ ತುಮಕೂರು ಇವರ ವತಿಯಿಂದ S C P T S P ಯೋಜನೆಯಲ್ಲಿ ಗಂಗಾ ಕಲ್ಯಾಣ ನೀರಾವರಿ ಸೌಲಭ್ಯ ಅಂದರೆ ಶಾಸಕರ ಅನುದಾನದಲ್ಲಿ ಸುಮಾರು ಎರಡು ಕೋಟಿ ವೆಚ್ಚದಲ್ಲಿ ಮೂವತ್ತೆರಡು ಫಲಾನುಭವಿಗಳಿಗೆ ಪಂಪು ಮೋಟರ್ನ ವಿತರಣೆ ಮಾಡಲಾಯಿತು.
ಎಸ್ ಸಿ ಎಸ್ ಟಿ ಎರಡಕ್ಕೂ ಸೇರಿ ಮೂವತ್ತೆರಡು ಕೊಳವೆ ಬಾವಿಗಳನ್ನು ಕೊರೆಸಿದ್ದೀವಿ ಮೈನರ್ ಇರಿಗೇಷನ್ನಿಂದ. ಇನ್ನು ಇಪ್ಪತ್ತೈದು ಫಲಾನುಭವಿಗಳಿಗೆ ಆಲ್ರೆಡಿ ಇಪ್ಪತ್ತೈದು ಜನಕ್ಕೂ ನೀರು ಒಳ್ಳೆ ನೀರು ಸಿಕ್ಕಿದೆ ದೇವರ ದಯದಿಂದ, ಯಾವುದೂ ಫೇಲ್ ಆಗಿಲ್ಲ. ಹಾಗಾಗಿ ಪಂಪು ಮೋಟ್ರು ವಿತರಣಾ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಮಿಕ್ಕಿದ್ದು ಏನು ಇನ್ನೆಷ್ಟು, ಇನ್ನೇಳು ಇನ್ನೇಳು ಅದು ಇನ್ನೆರಡು ಮೂರು ದಿವಸದಲ್ಲಿ ಕೊಡ್ದು ಅವ್ರಿಗೂ ಪಂಪು ಮೋಟ್ರು ಕೊರೆದಿದೆಯಾ? ಪಂಪು ಮೋಟ್ರು ಬ್ಯಾಲೆನ್ಸ್ ಇದೆ, ಅದು ಟೂ ತ್ರೀ ಡೇಸಲ್ಲಿ ಅವ್ರು ಮಾಡ್ತಾರೆ.
ಸರ್, ಒಂದು ಘಟಕ ವೆಚ್ಚ ಎಷ್ಟು ಸರ್?
ಸಿಕ್ಸ್ ಲ್ಯಾಕ್ಸ್, ಆರು ಲಕ್ಷ, ಆರು ಲಕ್ಷ
ಒಟ್ಟು ಟೋಟಲ್ ಎಷ್ಟು sir?
Including K
Total
ಈಗ ಇಪ್ಪತ್ತೈದು ಫಲಾನುಭವಿಗಳಿಗೆ ಸರ್ ಡಿಸ್ಟ್ರಿಬ್ಯೂಟ್ ಮಾಡಿದ್ವಿ
ಬಿ ಎಲ್ಲ.
total sir
ಇವತ್ತು.
ಹೌದು, ಮೂವತ್ತೆರಡು
total total ಎಲ್ಲ ಸೇರಿ ಮೂವತ್ತೆರಡು ಅಲ್ಲ, amount, total amount
total thirty two into six
ವಿದ್ಯುತ್ ಸಂಪರ್ಕ ವೆಚ್ಚ ಸೇರಿ ಒಂಬತ್ತು
ಸಿಕ್ಸ್ ಅಂದರೆ
ಒಂದು ತೊಂಬತ್ತೆರಡು ನೈನ್ ಲ್ಯಾಕ್ಸ್ ಆಗುತ್ತೆ.
ಲಕ್ಷ. ಹಾಂ ಸರ್, ಒಂದು ಕೋಟಿ
ವಿದ್ಯುತ್ ಗಿದ್ಯುತ್ ಎಲ್ಲ ಸೇರಿ ಒಂಬತ್ತು ಲಕ್ಷ ನೇರವಾಗಿ ಫಲಾನುಭವಿಗೆ ತಲುಪುತ್ತೆ.
ಒಬ್ಬ ಫಲಾನುಭವಿಗೆ.
ಅಲ್ಲ, ವಿಶೇಷವಾಗಿ ಸಣ್ಣ ನೀರಾವರಿಗೆ ತಮ್ಮ ಒಂದು ಮಾರ್ಗದರ್ಶನದಲ್ಲಿ ಎಲ್ಲ ರೈತರಿಗೆ, ಫಲಾನುಭವಿಗಳಿಗೆ ಹಸಿರು ಶಾಲು ಹೊದಿಸಿ ಅವರು ಸನ್ಮಾನಿಸಿದ್ದು ಒಳ್ಳೇದನ್ನಿಸ್ತದೆ.
ಆ ರೈತರಲ್ವಾ, ರೈತರಿಗೆ ಹಸಿರು ಶಾಲು ಹೊಸಬೇಕು.
ಹಾಂ
ಅದರಲ್ಲೂ ವಿಶೇಷವಾಗಿ ಒಳ್ಳೆ ನೀರು ಸಿಕ್ಕಿದೆಯಲ್ಲ, ಅದು ತುಂಬ ಸಂತೋಷ ಆಗಿದೆ.
ಹಾಂ Okay sir, right.
ಗುರುವಾರ ಪಾವಗಡ ಪಟ್ಟಣದಲ್ಲಿ ಕಾರ್ಮಿಕ ಇಲಾಖೆಯ ವತಿಯಿಂದ ಕಟ್ಟಡ ಕಾರ್ಮಿಕರಿಗೆ ವಿವಿಧ ಸವಲತ್ತುಗಳನ್ನು ನೀಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಸವಲತ್ತುಗಳನ್ನು ವಿತರಿಸಿ ಶಾಸಕರಾದ ಎಚ್ ವಿ ವೆಂಕಟೇಶ್ ಮಾತನಾಡಿದ್ದಾರೆ.
ಕಾರ್ಮಿಕರು ಅದನ್ನ ಸದುಪಯೋಗ ಪಡಿಸ್ಕೋಬೇಕು. ಮುಖ್ಯವಾಗಿ ನೀವೆಲ್ಲರಿಗೂ ಈ ಅನುಕೂಲಗಳೆಲ್ಲ ಸಿಗಬೇಕಂದ್ರೆ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳು ನೀವು ಶ್ರಮಪಟ್ಟು ಕೆಲಸ ಮಾಡಬೇಕು. ಎಲ್ಲ ಹುಡುಕ್ಬೇಕು. ಹಳ್ಳಿಗಳಲ್ಲಿ ಸುಮಾರು ಜನ ಕಾರ್ಮಿಕರ ಪಟ್ಟಿಗೆ ಸೇರಿಲ್ಲ, ಅವ್ರ ಕಾರ್ಡ್ ಸ್ಮಾರ್ಟ್ ಕಾರ್ಡ್ ಕೊಟ್ಟಿಲ್ಲ. ಪದೇ ಪದೇ ಹೇಳ್ತಾ ಇದ್ದೀನಿ, ಏನೋ ಫೈರೋಜ್ ಭಾಷಾ ನೀರು ಬಂದಾಗ ಸ್ವಲ್ಪ ಬದಲಾವಣೆ ಆಗ್ತಿದೆ. ಹರೀಶ್, ನೀವು ಬಂದಾಗ ಸ್ವಲ್ಪ ಏನೋ ಆಕ್ಟಿವ್ ಕೆಲಸ ಮಾಡ್ತಿದ್ದೀರಾ, ಮಾಡಿದ್ದೀರಾ ಅನ್ನೋದು ತೋರಿಸ್ಬೇಕು. ಪ್ರೋಗ್ರೆಸ್ ಎಷ್ಟಿದೆ ಈಗ, ನೀವು ಎಷ್ಟು ಎಷ್ಟು ಪ್ರೋಗ್ರೆಸ್ ಕೊಡ್ತೀರಾ ನೆಕ್ಸ್ಟ್, ಅದು ಡೀಟೇಲ್ ಕೊಡಬೇಕು. ಎಲ್ಲ ಕಾರ್ಮಿಕರಿಗೆ ಒಳ್ಳೇದಾಗ್ಲಿ, ನಿಮ್ಮ ಮಕ್ಕಳಿಗೆ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಬಂದಿದ್ದಾರೆ, ಅವರು ಹೋಗಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಡೀಸೆಲ್ ಸಪ್ಲೈ ಮಾಡಿ ಕಾರ್ಮಿಕರು ತಕ್ಕಂಬಂದು ಏನಪ್ಪ ಮನೆಗಳಿಗೆ ಮಾಡಬೇಕು.
ನಾನು ಕಾರ್ಮಿಕ ಸಚಿವನಾಗಿದ್ದಂಥ ಸಂದರ್ಭದಲ್ಲಿ ಅಸಂಘಟಿತ ವಲಯದ ಎಲ್ಲ ಕಾರ್ಮಿಕರಿಗೆ ವಿವಿಧ ಯೋಜನೆಗಳನ್ನು ರೂಪಿಸಿದೆ ಎಂದು ಮಾಜಿ ಕಾರ್ಮಿಕ ಸಚಿವರಾದ ವೆಂಕಟರಮಣಪ್ಪ ತಿಳಿಸಿದ್ದಾರೆ.
ಕೆಲವೊಂದು ಎಲ್ಲ ಮನೆಗೆ ತಗೊಂಡು ಏನೂ ಇಲ್ಲ. ಅದು ಮಾಡಿದ್ರೆ ಹೊರಗಡೆಯಿಂದ ಬರ್ತಾರೆ. ಇವಾಗ ಬೀದರ್, ಗುಲ್ಬರ್ಗ, ಬಳ್ಳಾರಿ ಎಲ್ಲ ರಾಯಚೂರು ಎಲ್ಲೆಲ್ಲೋ ಹುಬ್ಳಿಯಿಂದ ಬರ್ತಾರೆ. ಅವ್ರಿಗೆ ಎಲ್ಲಿ ಜಾಗ ಇರೋದಿಲ್ಲ ಮಲಗದೆ. ಎಲ್ಲೋ ರೋಡ್ನಲ್ಲಿ ಮಲಗಿರ್ತಾರೆ. ಬೆಂಗಳೂರಿನಲ್ಲಿ ನೋಡ್ಬೋದು, ರೋಡ್ ಸೈಡ್ನಲ್ಲೇ ಮಲಗಿರ್ತಾರೆ. ಅವ್ರ ಮಕ್ಕಳು ರೋಡ್ ಸೈಡ್ನಲ್ಲೇ ಮಲಗಿಸ್ತಾರೆ, ಅಲ್ಲೇ ಸ್ನಾನ ಮಾಡ್ತಾರೆ, ಅಲ್ಲೇ ಮಲಗಿ ಯಾರು ಮಾಡ್ಕೊಂಡು ತಿಂತಾರೆ. ಕೆಲಸಕ್ಕೆ ಹೋಗ್ತಾರೆ. ಎಲ್ಲಿ ಬಿಲ್ಡಿಂಗ್ ಕಂಡ್ರೆ ಬಿಲ್ಡಿಂಗ್ ಕೆಳಗಡೆ ಮಲಗೋದು. ಅದು ತಪ್ಪಿಸ್ಬೇಕು ಅಂತಕ್ಕಂಥದ್ದು ಮೂಲ ಉದ್ದೇಶ. ಯಾಕಪ್ಪ ಅಂದ್ರೆ ಕಾರ್ಮಿಕರು ಹೊರಗಡೆಯಿಂದ ಬಂದು ಮಾನವೀಯತೆಯಿಂದ ಬದುಕೋದಕ್ಕೆ ಒಂದು ಗೂಡನ್ನು ಮಾಡಲೇಬೇಕನ್ನೋದು ಮೂಲ ಉದ್ದೇಶ.
ನಮ್ಮದೊಂದು ಜಾಗ ಇದೆ, ಹೋಗಿ ಅಲ್ಲಿ ನೆಮ್ಮದಿಯಿಂದ ಬದುಕ್ತೀವಿ, ನಮ್ಮ ಹೆಂಡತಿ ಮಕ್ಕಳು ಸುಖವಾಗಿರ್ತೀವಿ ಅಂತಕ್ಕಂಥ ಮನೋಭಾವ ಬರಲಿ.
ಈ ಒಂದು ಕಾರ್ಮಿಕ ಇಲಾಖೆಯ ಕಿಟ್ ವಿತರಣಾ ಕಾರ್ಯಕ್ರಮದಲ್ಲಿ ಪುರಸಭಾ ಸದಸ್ಯರಂತ ಕಲ್ಪವೃಕ್ಷ ರವಿ, ಗುತ್ತಿಗೆದಾರಂತ ಆರ್ ಎ ಹನುಮಂತರಾಯ, ಕಾರ್ಮಿಕಾಧಿಕಾರಿ ಪಾವಗಡ ತಾಲೂಕಿನ ಹರೀಶ್ ಕುಮಾರ್, ಮಧುಗಿರಿ ಕಾರ್ಮಿಕ ವಿಸ್ತರಣಾಧಿಕಾರಿ ಶ್ರೀಕಾಂತ್, ಫೈರೋಜ್ ಖಾನ್, ರೆಹಮಾನ್, ಮಾಜಿ ಪುರಸಭಾ ಸದಸ್ಯರಂತ ರಿಜ್ವಾನ್ ಮುಲ್ಲಾ, ಕಾರ್ಮಿಕ ಮುಖಂಡರಂತ ಗೌಡ ರಂಗಪ್ಪ, ಕೃಷ್ಣಮೂರ್ತಿ, ರಾಮಕೃಷ್ಣ, ಜಯ ಅಂಜಯ್ಯ, ಮಾಲಿ ರಾಮಾಂಜನಪ್ಪ, ಬ್ಯಾಡೂರು ಶಾಂತರಾಜಯ್ಯ, ಎಚ್ ಎಸ್ ಭಾಗ್ಯಲಕ್ಷ್ಮಿ, ಬೈಲಾರ ಲಿಂಗಪ್ಪ ಸೇರಿದಂತೆ ಇತರೆ ಕಾರ್ಮಿಕ ಮುಖಂಡರುಗಳು ಮತ್ತು ಪಾವಗಡ ತಾಲೂಕಿನ ಆಗಮಿಸಿದ ಕಟ್ಟಡ ಕಾರ್ಮಿಕರ ಫಲಾನುಭವಿಗಳು ಹಾಜರಿದ್ದರು. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು PAVAGADA POWER NEWS ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.